ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ. ಓಂ ರಾಜಾಧಿರಾಜಾಯ ಸಂಯೋಸಾಮಿನೇ ನಮೋ ಬ್ರಹ್ಮಣೇ ಪ್ರಪಣಾಯ ಕೂರ್ಮಹೇ ಕಾಮ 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 ಕಾಮ.
ಚೌಡೇಶ್ವರಿ ಮಾತಾ ಕಿ ಚೌಡೇಶ್ವರಿ.
ಸರ್ವಶಕ್ತ್ಯಾತ್ಮಕ ಆ ದೇವನಹಳ್ಳಿ ಚೌಡೇಶ್ವರಿ ದೇವಿ ಬಂದಿರತಕ್ಕಂಥ ಎಲ್ಲ ಸವ ಸಹಸ್ರ ಸಹಸ್ರ ಭಕ್ತಾದಿಗಳಿಗೂ ಕೂಡ ಅನುಕೂಲವನ್ನು ಮಾಡ್ತಾ ಆಶೀರ್ವಾದ ಮಾಡ್ತಾ ಬಹಳ ವಿಜೃಂಭಣೆಯಿಂದ ಇದು ಹದಿಮೂರನೇ ವರ್ಷದ ಒಂದು ನವರಾತ್ರಿ ಉತ್ಸವ. ನವರಾತ್ರಿ ಉತ್ಸವ ಅಂದರೆ ಒಂಥರ ಉತ್ಸವದ ರೀತಿಯಲ್ಲಿ ಇಲ್ಲಿ ಹನ್ನೊಂದು ದಿನಗಳ ಕಾಲ ಬಹಳ ಆನಂದವಾಗಿ ಕಾರ್ಯಕ್ರಮಗಳು ನಡೀತವೆ. ಇದೇ ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್ ಆದರೆ ಎರಡನೇ ತಾರೀಕುವರೆಗೂ ನಿರಂತರವಾದ ಕಾರ್ಯಕ್ರಮಗಳು ಇದಾವೆ. ಮತ್ತೆ ಬಹಳ ವಿಶೇಷ ಅಂದ್ರೆ ಈ ಬಾರಿ ಹಲವಾರು ಅಲಂಕಾರಗಳಲ್ಲಿ ಇದಾವೆ. ಒಂದು ತರಕಾರಿ ಅಲಂಕಾರ, ಬಹಳ ವಿಶೇಷವಾಗಿರ್ತಕ್ಕಂಥ ತರಕಾರಿ ಅಲಂಕಾರ, ಮತ್ತೆ ನಾಗಕನ್ನಿಕಾ ಅಲಂಕಾರ, ಹಾಗೆ ರೀತಿ ನೂರೊಂದು ಸೀರೆಗಳಿಂದ ಅಲಂಕಾರ, ಮತ್ತೆ ಅರಿಶಿನ ಕುಂಕುಮ ಅಲಂಕಾರ, ಮತ್ತೆ ಪಂಜುರ್ಲಿ ದೈವ ಕಾಂತಾರ ಆ ಒಂದು ಅಲಂಕಾರ ಕೂಡ ಬಹಳ ವಿಶೇಷವಾದ ಒಂದು ಅಲಂಕಾರ. ಇದೇ ರೀತಿ ಸರಸ್ವತಿ ಪೂಜೆ ದಿವಸ ಸರಸ್ವತಿ ಅಲಂಕಾರ, ಮತ್ತೆ ಮಕ್ಕಳಿಗೆ ಕಳೆದ ಬಾರಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಸಿ ಒ ಅವರು ಬಂದು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ ಮಾಡಿದ್ರು. ಈ ಬಾರಿ ಕೂಡ ಅಧಿಕಾರಿಗಳಿಂದ ನಾವು ಅಕ್ಷರ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಮತ್ತೆ ಕೊನೆಯ ದಿವಸ ಅಮ್ಮನವರನ್ನ ವಿಶೇಷವಾಗಿ ಹೆಣ್ಣು ಮಕ್ಕಳೇ ಹೊತ್ತುಕೊಂಡು ಊರಲ್ಲಿ ಮೆರವಣಿಗೆ ಮಾಡ್ತಕ್ಕಂಥದ್ದು. ಯಾರಿಗೂ ಬೇರೆ ಗಂಡಸರೇ ಬರೋದಿಲ್ಲ, ಎಲ್ಲ ಹೆಣ್ಮಕ್ಳು ನಾನ್ ಮುಂದು ನಾ ಮುಂದು ಅಂತೇಳಿ ಅವರೇನೆ ಅಮ್ಮನ್ನ ಹೊತ್ಕೊಂಡು ಊರಲ್ಲಿ ಮೆರವಣಿಗೆ ಮಾಡ್ತಾರೆ. ಮತ್ತೆ ಅಷ್ಟು ಜನಕ್ಕೂ ಸಂಜೆ ಪ್ರಸಾದ ಇರುತ್ತೆ. ಮತ್ತೆ ಪ್ರತಿ ದಿವಸನೂ ಕೂಡ ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಹಳ ಅದ್ದೂರಿಯಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಮತ್ತೆ ನಾವು ಪ್ರತಿ ದಿವಸನೂ ಕನಿಷ್ಠ ಒಂದ್ ಎರಡರಿಂದ ಮೂರ್ ಸಾವಿರ ಜನ ಒಂದು ದರ್ಶನಕ್ಕೆ ಬರ್ತಾರೆ ಅಂತ ನಾವು ಅದಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ನಾವು ಎಲ್ಲ ಮಾಡ್ಕೊಂಡಿದ್ದೀವಿ. ಈ ಇಷ್ಟು ಕೂಡ ಎಲ್ಲ ಸೇವಾಕರ್ತರ ನೆರವಿನಿಂದ ನಡೀತಾ ಇದೆ. ಸಮಿತಿದು ಆ ಬರೀ ನೋಡ್ಕೊಳ್ಳೋದಾದ್ರೆ ಎಲ್ಲಾನು ಕೂಡ ಸೇವಾಕರ್ತರು, ಸೇವಾಕರ್ತರು ಇಲ್ಲದೆ ದೇವಸ್ಥಾನ ಇರೋದಿಲ್ಲ. ಪ್ರತಿಯೊಂದು ಕೂಡ ಸೇವಾಕರ್ತರು ವಾಲಂಟಿಯರ್ ಆಗಿ ಬಂದು ಈ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಬರೀ ದೇವನಹಳ್ಳಿ ಮಾತ್ರ ಅಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಿಂದನೂ ಕೂಡ ಬಂದು ನಮ್ಮ ದೇವಿಯ ದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಕೂಡ ಎಲ್ಲರೂ ಕೂಡ ಬಂದು ದೇವಿಯ ದರ್ಶನವನ್ನ ಮಾಡಿ ಈ ನವರಾತ್ರಿಗಳಲ್ಲಿ ವಿಶೇಷ ಶಕ್ತಿ ಇರೋದ್ರಿಂದ ಅಮ್ಮನವರ ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಅದು ಒಂಬತ್ತು ಹತ್ತು ದಿನ ಇರ್ತಾ ಇತ್ತು, ಈ ಸಾರಿ ಹನ್ನೊಂದು ದಿನ ಬಂದಿದೆ. ಹನ್ನೊಂದು ದಿನ ಬಂದರೂ ಕೂಡ ಯಾರಿಗೊಂದು ಪೂಜೆಗಳು ಸಿಗ್ತಾ ಇಲ್ಲ. ಅಂದರೆ ಮಾಡಿಸೋದು ಮುಂದಾಗಿರ್ತದೆ ಭಾಳಷ್ಟು ಜನ, ಅವರಿಗೆ ಮಾಡಿಸೋದಕ್ಕೆ ಕೂಡ ಅವಕಾಶ ಆಗ್ತಾ ಇಲ್ಲ. ಏನು ಜನ ಇದ್ದಾರೆ ಮೊದಲಿಂದ, ಅವ್ರ ಜೊತೆಗೆ ಒಂದು ಇಬ್ಬರು ಮೂವರು ಹೊಸಬರು ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಯ್ತು, ಮಾಡಿಕೊಟ್ಟಿದ್ದೀವಿ. ಯಾವಾಗಲೂ ಉತ್ಸವ ಏನಾಗುತ್ತೆ, ಎಷ್ಟು ವಿಜೃಂಭಣೆ ಆಗುತ್ತೆ, ಅದಕ್ಕಿಂತ ಕಡಿಮೆ ಏನಾಗೋದಿಲ್ಲ, ಅದಕ್ಕಿಂತ ಚೆನ್ನಾಗೇ ಮಾಡ್ತಾ ಇದ್ದೀವಿ.
ಈ ನಮ್ಮ ಕ ಇದರಲ್ಲಿ ಆನೆ ಮೇಲೆ ತರಿಸ್ಬೇಕು, ಆನೆ ತರಿಸ್ಬೇಕು ಅನ್ನೋ ಒಂದು ಮನೋಭಾವ ಇದೆ ಎಲ್ರಿಗೂ ಕೂಡ. ಜಾಗ ಸಾಕಾಗ್ತಾ ಇಲ್ಲ. ಅದಕ್ಕಾಗಿ ಮುಂದೆ ವರ್ಷ ಏನಾದರೂ ಸ್ವಲ್ಪ ಡೆವಲಪ್ ಮಾಡ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಭಕ್ತರು ಜಾಸ್ತಿ ಜನ ಬರ್ತಾ ಇದ್ದಾರೆ. ಈ ಸಾರಿ ಇನ್ನೂ ಅತಿ ಹೆಚ್ಚು ಹೆಚ್ಚಿನ ಭಕ್ತರು ಬರ್ತಾರೆ.
ಪ್ರತಿ ಪ್ರತಿದಿನ ವಿಶೇಷ ಕಾರ್ಯಕ್ರಮ.
ಹಾಂ, ಪ್ರತಿದಿನ ವಿಶೇಷ ಇರ್ತವೆ, ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳಿದ್ದಾವೆ. ಅದು ಈಗಾಗಲೇ ತಮಗೆಲ್ಲ ಒಂದು ಲಿಸ್ಟ್ ಕೊಟ್ಟಿದ್ದೀವಿ. ಆ ವಿಶೇಷ ಕಾರ್ಯಕ್ರಮಗಳು ಎಲ್ಲ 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 ಕಡೆಯೂ ಈ ರೀತಿ ನಡೆಯೋದಿಲ್ಲ. ಈಗ ಆ ಸಮಯದಲ್ಲಿ ಬೇರೆ ಕಡೆ ಹೋಗ್ಬೇಕಾದ್ರೆ ಭಾಳ ಕಷ್ಟ ಇದೆ. ಮೈಸೂರಿಗಾಗಲಿ ಇಲ್ಲ ಬೇರೆ ಕಡೆ ಎಲ್ಲಾದರೂ ಅಮ್ಮನ ದರ್ಶನಕ್ಕಾಗಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆ ದರ್ಶನಗಳೆಲ್ಲ ಇಲ್ಲೇ ಸಿಗ್ತಾ ಇದೆ. ಈಗ ವಿಶೇಷವಾದ ದರ್ಶನ ಇಲ್ಲೇ ಸಿಗ್ತಾ ಇದೆ. ನೂರೊಂದು ಸೀರೆ ಅಲಂಕಾರ ಮಾಡು ಅಂತ ಹೇಳಿದ್ರೆ ಸಾಮಾನ್ಯವಾದ ಅಲ್ಲ ಅದು. ನೂರೊಂದು ಸೀರೆ ಒಂದು ವಿಗ್ರಹ ಉಡ್ಸ್ಬೇಕಾದ್ರೆ ಭಾಳ ಕಷ್ಟ ಇದೆ. ಆದರೆ ಅದಕ್ಕೆ ತನ್ನ ಇದು ಗೊತ್ತಿರೋರೇ ಬೇಕಾಗುತ್ತೆ, ಆ ಕೆಲಸ ಗೊತ್ತಿರೋರೇ ಬೇಕಾಗುತ್ತೆ. ಆ ಒಂದು ವಿಶೇಷವಾದಂಥ ಗುಣ ನಮ್ಮ ಅರ್ಚಕರಲ್ಲಿ ಇದೆ. ಜನರು ಕೂಡ ಅದನ್ನೇ ಭಾವಿಸ್ತಾ ಇದ್ದಾರೆ, ಮಾಡಬೇಕು, ಏನಾದರೂ ಹೊಸದಾಗಿ ನೋಡಬೇಕು ನಮ್ಮ ದೇವಸ್ಥಾನದಲ್ಲಿ. ಈಗ ದೇವಸ್ಥಾನ ಒಬ್ಬರದೇ ಅಂತ ಭಾವಿಸ್ತಾ ಇಲ್ಲ, ಎಲ್ಲ ಭಕ್ತರು ಕೂಡ ನಮ್ಮ ದೇವಸ್ಥಾನ, ನಮ್ಮ ತಾಯಿ, ತಮ್ಮ ತಾಯಿ ಆಶೀರ್ವಾದ ಬೇಕು ಅಂತ. ಯಾಕೆಂದರೆ ಪ್ರವಾ ಪ್ರವಾ ಪ್ರವಾಸೋದ್ಯಮದಲ್ಲಿ ಇದು ಕೂಡ ಒಂದು ಆಗ್ತಾ ಇದೆ. ನಮ್ಮ ದೇವನಹಳ್ಳಿ ವಿಶೇಷವಾದಂಥ ಹೆಸರಿದೆ. ದೇವನಹಳ್ಳಿ ಅಂತ ಹೇಳಿದ್ರೆ ವೇಣುಗೋಪಾಲ ಸ್ವಾಮಿ ಬಿಟ್ಟರೆ ನೆಕ್ಸ್ಟು ನಮ್ಮ ಚೌಡೇಶ್ವರಿ ಅಮ್ಮನ ಹೆಸರು ಹೇಳ್ತಾರೆ. ಗ್ರಾಮದೇವತೆಯಾಗಿ ಪಾಲ್ಗೊಂಡಿದ್ದಾರೆ ಆ ತಾಯಿ.